ನಮ್ಮ ಮಗಳಿಗೆ ಜಾಸ್ತಿ ಹುಷಾರಿರ್ಲಿಲ್ಲ, ಪ್ರೆಗ್ನೆಂಟ್ ಆಗಿತ್ತು ನಮ್ಮ ಮಗಳು, ಜಾಸ್ತಿ ಹುಷಾರ ಇರಲಿಲ್ಲ ಅವಳಿಗೆ. ಆಮೇಲೆ ತಾಯಿ ಹತ್ರ ಬಂದು ನಾವೆಲ್ಲ ಕೇಳ್ಕೊಂಡು ಇದು ಮಾಡ್ಕೊಂಡು ಹೋದ್ಮೇಲೆ ಹೆಣ್ಣು ಪಾಪು ಆಯಿತು. ಇವಾಗ ನಮ್ಮ ಮಗಳು ಚೆನ್ನಾಗವಳೆ, ಅವರ ಆರೋಗ್ಯನೂ ಚೆನ್ನಾಗೈತೆ ಅವಳಿಗೆ. ಆ ತಾಯಿಯಿಂದ ನಮಗೆಲ್ಲ ಒಳ್ಳೇದೇ ಆಗೈತೆ.
ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ನನಗೆ ಮಾಟ್ಲ ಮಾಡಿಸಿದ್ರು. ಅಲ್ಲಿಂದ ಅಮ್ಮನ ಬಂದು ಇಲ್ಲಿ ಕೇಳಿದೆ ನಾನು, ಬಂದು ನಿಮಗೆ ಕೈ ಕೊಟ್ಟಿದ್ದಾರೆ ತಂದೆ ಮನೆ ಕಡೆಯಿಂದ ಜಮೀನಿಗೋಸ್ಕರ ಅಂತ ಹೇಳಿದ್ರು. ನಮ್ಮ ಮನೆಯಲ್ಲಿ ತುಂಬ ಹಣಕಾಸಿನ ಸಮಸ್ಯೆ ತುಂಬ ಇತ್ತು ನಮಗೆ, ನಮಗೂ ನಮ್ಮ ಯಜಮಾನಿಗೆ. ಎಷ್ಟೇ ದುಡಿದ್ರು ನಮ್ಮ ಮನೇಲಿ ಏನು 1 ರೂಪಾಯಿ ನಿಲ್ತಾ ಇರಲಿಲ್ಲ, ದರಿದ್ರ ನಮಗೆ ಸಾಲ ಮಾಡಬೇಕಾಗಿತ್ತು. ಇವತ್ತು ಅಮ್ಮವರು ನಮಗೆ ಕೈ ಹಿಡಿದಿದ್ದಾರೆ, ನಂಬಿ ಬಂದಿದ್ದಕ್ಕೆ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ದೇವಸ್ಥಾನ. ವೀಕ್ಷಕರೇ, ಶ್ರೀ ಚಾಮುಂಡೇಶ್ವರಿಯ ಹಾಗೂ ಚೌಡೇಶ್ವರಿ ಅಮ್ಮನವರು ಸುಮಾರು 15 ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ಬರವಣಿಗೆಯ ಮುಖಾಂತರ ಬರೆದಿರುವ ಭಕ್ತರ ಮನಸ್ಸಿನಲ್ಲಿ ಯಾವ ಕಷ್ಟ ಇದೆ, ಯಾವ ಸಮಸ್ಯೆ ಇದೆ ಅನ್ನುವುದನ್ನು ಭಕ್ತರು ಹೇಳುವ ಮೊದಲೇ ಅಮ್ಮನವರು ಬರವಣಿಗೆ ಮುಖಾಂತರ ಬರೆದು ಅವರ ಕಷ್ಟಗಳಿಗೆ ಕ್ಷಣ ಮಾತ್ರದಲ್ಲೇ ಪರಿಹಾರವನ್ನು ಕೂಡ ನೀಡುತ್ತಾ ಬಂದಿದ್ದಾಳೆ.
ನಮ್ಮ ಹೆಸರು ಕಲಾವತಿ ಅಂತ. ಮೂಲ ಅಂದರೆ ಇದು ತಾಯಿ ಮನೆ ತೌಲಿಂದನೂ ಬಂದಿತ್ತು ನನಗೆ, ಚಿಕ್ಕದ್ರಿಂದ ಬಂದಿರುವಂಥದ್ದು ಇದು ಮೂಲ. ತಾಯಿ ಮನೆ ದೇವರಾಗಿರೋದ್ರಿಂದ ಚಾಮುಂಡೇಶ್ವರಿ ಗಂಡನ ಮನೆ ದೇವರು, ತಾಯಿ ಚೌಡೇಶ್ವರಿ ಬಂದು ತಾಯಿ ಮನೆ ದೇವರಾಗಿರೋದ್ರಿಂದ ಚಿಕ್ಕ ಹುಡುಗಿಯಿಂದನೂ ನನಗೆ ಈ ದೇವರು ಒಲ್ದು ಬಂದಿರೋದು. ನಾಲ್ಕಾರು ಜನಕ್ಕೆ ಒಳ್ಳೇದಾಗಲಿ, ಅವ್ರ ಕಷ್ಟಗಳು ಒಡೀಲಿ ತಾಯಿ, ನಂದು ಬಂದ ಮನಸ್ಸಿಗೆ ನೆಮ್ಮದಿ ಸಿಗಲಿ ಅನ್ನೋ ಒಂದು ಹೋರಾಟ ಅಷ್ಟೇ ಸರ್. ಸರ್, ಮಕ್ಕಳಿಲ್ದಿದ್ದವರು ಮಕ್ಕಳಾಗಿದೆ, ಮತ್ತು ಆರೋಗ್ಯ ಭಾಗ್ಯ ಇಲ್ದಿದ್ದವ್ರಿಗೆ ಆರೋಗ್ಯ ಕೊಟ್ಟಿದ್ದಾಳೆ ತಾಯಿ, ಕಷ್ಟದಲ್ಲಿರೋರಿಗೆ ಒಳ್ಳೇದು ಮಾಡಿದ್ದಾಳೆ. ಮತ್ತು ಈಗ ಹಣಕಾಸಿನ ಸಮಸ್ಯೆ ಇರೋರಿಗೆ ಹಣಕಾಸಿನ ಸಮಸ್ಯೆ ಒಳಗೆ ಬಗೆಹರಿಸಿದ್ದಾಳೆ, ಕೆಲಸ ಕಾರ್ಯ ಇಲ್ದಿದ್ದವರು ಕೆಲಸ ಕಾರ್ಯ ಆಗಿದೆ, ಮತ್ತು ಈ ಮದುವೆ ಆಗ್ದಲೇ ಇರೋರಿಗೆ ಮದುವೆ ಆಗಿದೆ, ಸಂತಾನ ಭಾಗ್ಯ ಇಲ್ದವ್ರಿಗೆ ಸಂತಾನ ಭಾಗ್ಯ ಕೊಟ್ಟಿದ್ದಾಳೆ ತಾಯಿ. ಸಾಕಷ್ಟು ತಾಯಿ ಬಗ್ಗೆ ಹೇಳಬೇಕು ಅಂದರೆ ಬೇಜಾನಿದೆ. ತಾಯಿನ ನಂಬಿ ಬಂದರೆ ಅವಳು ಎಂಥ ಕಷ್ಟ ಇದ್ದರು ಅದೇನೇ ಆಗಿದ್ರು ತಾಯಿ ಓಡಿತಾಳೆ ಅಂತ ನಾನು ಹೇಳಬಲ್ಲೆ.
ನನ್ನ ಹೆಸರು ಮಂಜುಳಾ ಅಂತ. ನಾವು ಚನ್ನಪಟ್ಟಣದವರು. ನಮ್ಮ ಮಗಳಿಗೆ ಜಾಸ್ತಿ ಹುಷಾರಿರಲಿಲ್ಲ, ಪ್ರೆಗ್ನೆಂಟ್ ಆಗಿತ್ತು ನಮ್ಮ ಮಗಳು, ಜಾಸ್ತಿ ಹುಷಾರ ಇರಲಿಲ್ಲ ಅವಳಿಗೆ. ಆಮೇಲೆ ತಾಯಿ ಹತ್ರ ಬಂದು ನಾವೆಲ್ಲ ಕೇಳಿಕೊಂಡು ಇದು ಮಾಡ್ಕೊಂಡು ಹೋದ್ಮೇಲೆ ಹೆಣ್ಣು ಪಾಪು ಆಯಿತು. ಇವಾಗ ನಮ್ಮ ಮಗಳು ಚೆನ್ನಾಗವಳೆ, ಅವರ ಆರೋಗ್ಯನೂ ಚೆನ್ನಾಗೈತೆ ಅವಳಿಗೆ. ಈಗೆಲ್ಲ ಚೆನ್ನಾಗಿ ನಾವು ಬಂದು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಆ ತಾಯಿಯಿಂದ ನಮಗೆಲ್ಲ ಒಳ್ಳೆಯದೇ ಆಗೈತೆ. ಬರೋ ಭಕ್ತರಿಗೆಲ್ಲ ಬಂದು ನೋಡಲಿ ಆ ತಾಯಿ ಶಕ್ತಿ ಏನು ಅಂತ ಅವ್ರಿಗೂ ಗೊತ್ತಾಯ್ತದೆ. ಒಂದು ಪವಾಡನೇ ಈ ತಾಯಿದು ಅಂತ ಹೇಳ್ಬೋದು. ನಮಗಂತೂ ಒಳ್ಳೇದಾಗೈತೆ ಈ ತಾಯಿ ಹತ್ರ ಬಂದು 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 ಹೋಗ್ತಾ ಇರ್ತೀವಿ. ಈಗ ನಾವು ಬಂದಿದ್ದೀವಿ, ಒಂದು 5-6 ಸಲ ಬಂದಿದ್ದೀವಿ. ಬಂದು ನಮ್ಮ ಮಗ್ಳಿಗೆ ಒಳ್ಳೇದಾಗಿ ಈಗ 9 ತಿಂಗಳು ಪಾಪು ಐತೆ ನಮ್ಮ ಮಗಳಿಗೆ, ಹೆಣ್ಣು ಪಾಪು. ಹ್ಞೂ ಚೆನ್ನಾಗೈತೆ. ಪವಾಡ ಅಂತಲೇ ಹೇಳ್ಬೋದು. ಯಪ್ಪ ಅವಳಿಗೆ ಬದುಕುತ್ತಾಳೆ ಅಂತಲೇ ನಮ್ಗೆ ಗೊತ್ತಿರಲಿಲ್ಲ, ಆ ಥರ ಹುಷಾರಿರಲಿಲ್ಲ ಅವಳಿಗೆ. ತಾಯಿ ಶಕ್ತಿ ಮಾತ್ರ ಅಷ್ಟೇ ಪವಾಡ ಚೆನ್ನಾಗೈತೆ ತಾಯಿದು.
ಸರ್, ನಮ್ಮ ಹೆಸರು ಲೋಕೇಶ್ ಅಂತ, ಕಿತ್ಲಾಮಂಗಲದಿಂದ ಬಂದಿದ್ದೀವಿ. ಇಲ್ಲೇ 7 ಕಿಲೋಮೀಟ್ರ್, ಕುಣಿಗಲ್ಲಿಂದ 7 ಕಿಲೋಮೀಟ್ರು. ಈ ತಾಯಿಗೆ ಬಂದಮೇಲೆ ಒಳ್ಳೆಯದಾಗಿದೆ. ನಮಗೆ ಏನೇ ಹಿಂಗೆ ಸಮಸ್ಯೆ ಇತ್ತು, ಈ ತಾಯಿಗೆ ಬಂದಮೇಲೆ ಚೆನ್ನಾಗಿದ್ದೀವಿ. ಎಲ್ಲ ಆರೋಗ್ಯ ಪರಿಸ್ಥಿತಿಯಲ್ಲಾಗಲಿ, ಒಂದು ನಮ್ಮ ಕುಟುಂಬದಲ್ಲಾಗಲಿ ನಮಗೆ ತುಂಬ ಸಮಸ್ಯೆ ಇತ್ತು, ಬಗೆಹರಿದಿದೆ. ಏನು ನಮಗೆ ಎಲ್ಲಿ ಹಾಸ್ಪಿಟ್ಲಿಗೆ ಹೋದರೆ ಎಲ್ಲೋದ್ರು ಹಿಂಗೆ ಕಮ್ಮಿ ಆಗಿರಲಿಲ್ಲ. ತುಂಬ ಹುಷಾರಿಲ್ದಂಗೆ ಅದು, ಒಬ್ಬರು ತಪ್ಪ ಒಬ್ಬರು ಮನೆ ಕಳೋದು, ಹಿಂಗೆಲ್ಲ ಸಮಸ್ಯೆ ಇತ್ತು, ವಾಸಿಯಾಗಿದೆ. ಬರೋ ಭಕ್ತರಿಗೆ ಇನ್ನೂ ಸಾಕಷ್ಟು ಭಕ್ತಾದಿಗಳು ತಗೊಂಡು ಈ ಥರ ಎಲ್ಲ ಕೆಲವೊಂದು ಜನಕ್ಕೆ ಎಲ್ಲ ಭಾಳ ಒಳ್ಳೆಯದಾಗಿದೆ.
ನಮ್ಮ ಹೆಸರು ಶೈಲಜಾ ಅಂತ. ನಾನು ಚನ್ನಪಟ್ಟಣದಿಂದ ಬಂದಿದ್ದೀನಿ. ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ನನಗೆ. ನಮ್ಮ ಅಪ್ಪನ ಕಡೆಯಿಂದ ಜಮೀನು ಕಡೆಯಿಂದ ನಮಗೆ ಮಾಟ್ಲ ಮಾಡಿಸಿದ್ರು. ಅಲ್ಲಿಂದ ಅಮ್ಮನ ಬಂದು ಇಲ್ಲಿ ಕೇಳಿದೆ ನಾನು. ಬಂದು ನಿನಗೆ ಕೈ ಕೊಟ್ಟಿದ್ದಾರೆ ತಂದೆ ಮನೆ ಕಡೆಯಿಂದ ಜಮೀನಿಗೋಸ್ಕರ ಅಂತ ಹೇಳಿದ್ರು. ಬಂದು ಎಲ್ಲ ಅಮ್ಮನ ಕೈ ಮುಗ್ದು ನಾನು ಪೂಜೆ ಪುರಸ್ಕಾರ ನನ್ನ ಕೈಲಿ ಏನಾಗುತ್ತೋ ದೇವ್ರ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ನಾನು. 4 ವರ್ಷದಿಂದನೂ ಬರ್ತಾಯಿದ್ದೀನಿ ನಾನು ಇಲ್ಲಿ. ನಮ್ಮ ಮನೆಯಲ್ಲಿ ತುಂಬ ಹಣಕಾಸಿನ ಸಮಸ್ಯೆ ತುಂಬ ಇತ್ತು ನಮಗೆ. ನಮಗೂ ನಮ್ಮ ಯಜಮಾನಿಗೆ ಎಷ್ಟೇ ದುಡಿದ್ರು ನಮ್ಮ ಮನೇಲಿ ಏನು 1 ರೂಪಾಯಿ ನಿಲ್ತಾ ಇರಲಿಲ್ಲ. ದರಿದ್ರ ನಮಗೆ ಸಾಲ ಮಾಡಬೇಕಾಗಿತ್ತು. ಇವತ್ತು ಅಮ್ಮವರು ನಮಗೆ ಕೈ ಹಿಡಿದಿದ್ದಾರೆ, ನಂಬಿ ಬಂದಿದ್ದಕ್ಕೆ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಇವತ್ತು ಎಲ್ಲ ರೀತಿಲೂ ಚೆನ್ನಾಗಿದ್ದೀವಿ, ಹಣಕಾಸಿನಲ್ಲೂ ಚೆನ್ನಾಗಿದ್ದೀವಿ, ಆರೋಗ್ಯವಲ್ಲೂ ಚೆನ್ನಾಗಿದ್ದೀವಿ, ಮನೆ ಕಡೆಯಿಂದನೂ ಚೆನ್ನಾಗಿದ್ದೀವಿ ಎಲ್ಲರೂ. ಸದಾ ಕಾಲ ನಾ ಈ ಅಮ್ಮನ ಜಪಿಸ್ತೀವಿ. ದಿನಕ್ಕೆ ಮನೆ ದೇವ್ರ ಥರ ಪೂಜೆ ಮಾಡ್ತಾಯಿದ್ದೀನಿ ನಾನು. ಈ ಅಮ್ಮನ ಬಿಟ್ಟು ನಾವು ಎಲ್ಲೂ ಹೋಗೋದಿಲ್ಲ. ನಾವು ಅಷ್ಟು ಪವಾಡ ಪುರುಷಿ ಈ ಅಮ್ಮ. ಎಲ್ಲರೂ ಬರಬೇಕು, ಎಲ್ಲರೂ ಬರಬೇಕು, ಅಮ್ಮನ ನಂಬಿ ಬರಬೇಕು. ಕಷ್ಟಗಳನ್ನ ಹೊಡಿತೆ ಅಮ್ಮ. ಎಲ್ಲ ರೀತಿಯೂ ನಮಗೆ ಹೆಲ್ಪ್ ಆಗಿದೆ ಇಲ್ಲಿ ಬಂದಾಗಿಂದನೇ. ಗಂಡ ಮಕ್ಕಳು ಎಲ್ಲ ಆರೋಗ್ಯವಾಗಿ ಚೆನ್ನಾಗಿದ್ದೀವಿ ನಾವು ಇಲ್ಲಿ ಬಂದ ಮೇಲೆ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ತುಮಕೂರು ಜಿಲ್ಲೆ ಕುಣಿಗಲ್ನ ಹೌಸಿಂಗ್ ಬೋರ್ಡ್ನಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 80 ಕಿಲೋಮೀಟರ್ ಸಮೀಪದಲ್ಲಿದೆ.
TV Kannada.